ನಂತರ ಆ, ಈ ಕೇಸ್ದು ಅನ್ನ ನಾವು ಅನ್ನ ಬಜ್ಪೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಆ ಕೇಸ್ದು ಮುಂದಿನ ತನಿಖೆ ಪ್ರಾರಂಭ ಮಾಡಿದ್ದೀವಿ. ಆವಾಗಲೇ ತಮ್ಮ ಎಲ್ಲರಿಗೆ ಗೊತ್ತಿರೋ ಹಾಗೆ ಕೆ- ಒಂದು ಎರಡು ವಿಡಿಯೋಗಳು ವೈರಲ್ ಆಗಿತ್ತು. ಆ, ಅದರಲ್ಲಿ ಆರೋಪಿಗಳು ಆ, ಸುಹಾಸ್ ಶೆಟ್ಟಿ ಮೇಲೆ ಮರಣಾಂತಿಕ ಹಲ್ಲೆ ಮಾಡ್ತಾ ಇದ್ರು. ಸೊ ಆ ವಿಡಿಯೋಗಳದು ಅನ್ನ ನಾವು ಫೊರೆನ್ಸಿಕ್ ಅನಾಲಿಸಿಸ್ ಮಾಡಿ ಅದರಲ್ಲಿ ಯಾರ್ಯಾರು ವಿಸಿಬಲ್ ಇದ್ರು ಅವ್ರದ್ದು ಹೆಸರುಗಳು ಐಡೆಂಟಿಫೈ ಮಾಡಿದ್ವಿ. ನಂತರ ನಮ್ಮ ತಂಡಗಳು ಆ, ಅವರೆಲ್ಲರದ್ದು ಐಡೆಂಟಿಫಿಕೇಶನ್ ಮಾಡಿ ಅವರಿಗೆ ಹಿಡಿಗೆ ಪ್ರಯತ್ನ ಮಾಡಿದ್ದಾರೆ. ಆ, ನಿನ್ನೆ ರಾತ್ರಿ ನಾವು ಈ ಕೇಸ್ ಸಂಬಂಧಪಟ್ಟ ಎಂಟು ಜನಕ್ಕೆ ದಸ್ತಗಿರಿ ಮಾಡಿದ್ದೀವಿ. ಅದು ಈ ಕೇಸಲ್ಲಿ ಆ, ಮೊದಲೇ ಆರೋಪಿ ಅಬ್ದುಲ್ ಸಫ್ವಾನ್. ಇವರು ಅನ್ನ ಮುಖ್ಯವಾಗಿ ಶಾಂತಿಗುಡ್ಡೆ ವಿಲೇಜ್ ಇಂದ. ಅಬ್ದುಲ್ ಸಫಾನ್ ಮೇಲೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಒಂದು ಮರಣಾಂತಿಕ ಹಲ್ಲೆ ಆಗ್ತದೆ. ಆವಾಗ ಆ, ಧನ್ರಾಜ್ ಮತ್ತು ಪುನೀತ್ ಮತ್ತು ಪ್ರಕಾಶ್, ಪ್ರಶಾಂತ್ ಅಂತವರು ಹಲ್ಲೆ ಮಾಡಿ ಅನ್ನ ಅವ್ರಿಗೆ ಗಾಯ ಮಾಡ್ತಾರೆ. ಸೊ ಸೂರತ್ಕಲ್ಲಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಲಿ ಒಂದು ಕೇಸ್ ದಾಖಲಾಗ್ತದೆ. ಆ, ಪ್ರಶಾಂತ್ ಮತ್ತು ಧನರಾಜ್ ಇವರು ಸುಹಾಸ್ ಶೆಟ್ಟಿದು ಅನ್ನೋ ಸ್ನೇಹಿತರುಗಳು. ಸೊ ನಂತರ ಇವರು ಎಲ್ಲ ಜೈಲ್ಗೆ ಹೋಗ್ತಾರೆ. ಅನ್- ಆದ ನಂತರ ಆ, ಕೆಲವು ಕಾರಣದಿಂದ ಆ, ಸಫ್ವಾನ್ ಆ, ಅನ್ಕೊಂಡಿದ್ದು ದಟ್ ಸುಹಾಸ್ ಶೆಟ್ಟಿ ಒಂದ್ ದಿವಸ ಅವರಿಗೆ ಕೊಲೆ ಮಾಡ್ತಾನೆ ಅಂತ. ಸೊ ಈ ವಿಷಯ ಅವರು ತಮ್ಮ ಸ್ನೇಹಿತರು ಅನ್ನ ಮುಜಮಿಲ್ ಜೊತೆಗೆ ಚರ್ಚೆ ಮಾಡ್ತಾನೆ ಮತ್ತು ನಿಯಾಜ್ ಜೊತೆಗೆ ಚರ್ಚೆ ಮಾಡ್ತಾನೆ. ಈ ಮುಜಾಮಿಲ್ ಮತ್ತು ನಿಯಾಜ್ ಕೂಡ ಆ, ಸ್ಥಳೀಯ ನಿವಾಸಿಗಳು. ಸೊ ಇವರು ಚರ್ಚೆ ಮಾಡುವಾಗ ಆ, ಒಬ್ಬ ಮಿಡಿಲ್ ಅವರು ನೋನ್ ಮಂದಿ ಮುಖಾಂತರ ಒಬ್ಬ ಆದಿಲ್ ಮೆಹರೂಫ್ಗೆ ಭೇಟಿ ಮಾಡ್ತಾರೆ. ಆದಿಲ್ ಮೆಹರೂಫ್ is younger brother of Fazil. ಅವ್ರದ್ದು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಅನ್ನ ಕೊಲೆ ಆಗಿತ್ತು. ಸೊ ಆ ಕೊಲೆ ಇದು ಮುಖ್ಯ ಆರೋಪಿ ಅನ್ನ ಸುಹಾಸ್ ಶೆಟ್ಟಿ. ಸುಹಾಸ್ ಶೆಟ್ಟಿ ಆ ಪ್ರಕರಣದಲ್ಲಿ ಒಂದು ವರ್ಷ ಜೈಲಲ್ಲಿದ್ದರು. ನಂತರ ಆ, ಕಳೆದ ವರ್ಷ ಜೈಲಿಂದ ಆಚೆ ಬಂದಿದ್ರು. ಸೊ ಆದಿಲ್ ಜೊತೆ ಮಾತಾಡ್ಕೊಂಡು ಅವರು ಅನ್ನ ಈ ಅವ್ರಿಗೆ ಫಿನಿಶ್ ಮಾಡ್ಲಿಕ್ಕೆ ಅನ್ನ ಒಂದು ಸ್ಕೆಚ್ ಹಾಕ್ತಾರೆ. ಆ- ಆ ಸಮಯದಲ್ಲಿ ಆ, ಒಟ್ಟಾರೆ ಒಂದು ಐದು ಲಕ್ಷದ ಮಾತುಗಳು ಆಗ್ತದೆ. ಮೂರು ಲಕ್ಷ ಆದಿಲ್ ಇವರಿಗೆ ಅಡ್ವಾನ್ಸ್ ಕೊಡ್ತಾರೆ. ನಂತರ ಇವರು ತಮ್ಮ ಟೀಮ್ ಫಾರ್ಮೇಶನ್ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಆ, ಅಬ್ದುಲ್ ಸಫ್ವಾನ್, ಮೊಹಮ್ಮದ್ ಆ, ನಿಯಾಜ್, ಮು- ಮೊಹಮ್ಮದ್ ಮುಜಾಮಿಲ್ ಮತ್ತು ಆ, ಕಲಂದರ್ ಶಫಿ ಮತ್ತು ಆ, ನಿಯಾಜ್ದು ಇಬ್ರು ಸ- ಸ್ನೇಹಿತರುಗಳು ಅನ್ನ ಕಲಸ ಚಿಕ್ಕಮಗಳೂರಲ್ಲಿ ವಾಸ ಮಾಡ್ತಾ ಇದ್ರು, ಆ, ರಂಜಿತ್ ಮತ್ತು ಆ, ನಾಗರಾಜ್. ಅವರೇ ಕೂಡ ಅವರು ಅನ್ನ ಕರೀತಾರೆ. ಹದಿನೈದು ದಿವಸ ಹಿಂದೆ ಆ, ನಾಗರಾಜ್ ಮತ್ತು ಅನ್ನ ರಂಜಿತ್ ಕೂಡ ಬಂದು ಸಫಾನ್ ಮನೆಯಲ್ಲಿ ವಾಸ ಮಾಡಿದ್ದಾರೆ. ನಂತರ ಇವರು ಅನ್ನ ಸ್ವಲ್ಪ ಇವರಿಗೆ ಫಾಲೋಅಪ್ ಮಾಡಿದ್ದಾರೆ. ಈ ಸನ್ ಏ, ಸ್- ಈ ಕೃತ್ಯದಲ್ಲಿ ಅವರಿಗೆ ಮತ್ತೊಮ್ಮೆ ಸರಿ ರಿಜ್ವಾನ್ ಇಂದ ಕೂಡ ಸಹಯೋಗ ಸಿಕ್ಕಿದೆ ಮತ್ತು ಕೆಲವರು ಅವರಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅವ್ರದ್ದು ಮೂವ್ಮೆಂಟ್ ಬಗ್ಗೆ. ಸೊ ಇದಕ್ಕಿಂತ ಎರಡು ಟೈಮ್ ಮುಂಚೆ ಕೂಡ ಅವ್ರ ಮೇಲೆ ಅಟೆಂಪ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಆದರೆ ಅದು ಸಕ್ಸಸ್ಫುಲ್ ಆಗಲಿಲ್ಲ. ಮೊನ್ನೆ ಆ, ಅವ್ರದ್ದು ಎಕ್ಸಾಕ್ಟ್ ಮೂವ್ಮೆಂಟ್ ಸಫಾನ್ ತಂಡಕ್ಕೆ ಗೊತ್ತಾಗುತ್ತೆ. ಆವಾಗ ಇಮಿಡಿಯೇಟ್ಲಿ ಅವರು ಎರಡು ವೆಹಿಕಲ್ ಅಲ್ಲಿ ಈ ಕೃತ್ಯಕ್ಕೋಸ್ಕರ ಅವರು ಆಕ್ಚುಲಿ ಎರಡು ವೆಹಿಕಲ್ಸ್ ಹೈರ್ ಮಾಡಿದ್ರು. ಒಂದು ಬೊಲೆರೋ ಪಿಕಪ್ ವೆಹಿಕಲ್, ಒಂದು ಸ್ವಿಫ್ಟ್. ಸೊ ಎರಡು ವೆಹಿಕಲ್ ಅಲ್ಲಿ ಎತ್ತುಕೊಂಡು ಏಳು ಜನ ಅವ್ರಿಗೆ ಚೇಸ್ ಮಾಡ್ತಾರೆ ಮತ್ತು ಒಂದು ರೈಟ್ ಲೊಕೇಶನ್ ಅಲ್ಲಿ ಮೊದಲೇ ಬೊಲೆರೋ ಪಿಕಪ್ ಇಂದ ಅಡ್ಡ ಹಾಕಿ ಆಮೇಲೆ ಸ್ವಿಫ್ಟ್ ಇಂದ ಹಲ್ಲೆ ಮಾಡಿ ಆ ಸ್ಥಳದಲ್ಲಿ ಅವ್ರಿಗೆ ಒಂದು ಸಾಯಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸೊ ಅದಕ್ಕಾಗಿ ಎಂಟು ಜನಕ್ಕೆ ನಾವೀಗ ಅರೆಸ್ಟ್ ಮಾಡಿದ್ದೀವಿ. ಇನ್ನು ಇಬ್ರು ಮೇಲೆ ಇಬ್ರು ಆರೋಪಿಗಳು ಈಗ ದಸ್ತಗಿರಿ ಆಗೋದು ಬಾಕಿ ಇದೆ. ಅವ್ರದ್ದು ಮುಖ್ಯ ಪಾತ್ರ ಅದರಲ್ಲಿ ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡೋದು ಮತ್ತು ಕಾನ್ಸ್ಪಿರಸಿದು. ಸೊ ಒಟ್ಟಾರೆ ಹತ್ತು ಜನ ಆರೋಪಿಗಳು ಇಲ್ಲಿವರೆಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಮುಂದಿನ ತನಿಖೆ ಈಗ ಕಂಟಿನ್ಯೂ ಆಗ್ತಾ ಇದೆ.
ಸರ್, ಇದರಲ್ಲಿ ಈಗ
I cannot be said only revenge, but ಯಾಕೆಂದ್ರೆ ಸಫ್ವಾನ್ ಕೂಡ ತಮ್ ಅದು ಭಯ ಇತ್ತು ನನಗೆ ಇವರು ಹೊಡಿತಾರೆ ಒಂದ್ ದಿವಸ. ಸೊ ಸಫ್ವಾನ್ ಮತ್ತು ಆದಿಲ್ ಇವರು ಸೇರಿ ಇದು ಪ್ಲಾನ್ ಮಾಡಿದ್ದಾರೆ.
ಯಾಕಂದ್ರೆ ಐದು ಲಕ್ಷ ರೂಪಾಯಿ ಕೊಡ್ಬೇಕಂತ ಹೇಳಿದ್ರೆ ಅದನ್ನ ಅದನ್ನ ಫಂಡಿಂಗ್ ಮಾಡಿದ್ದೆ ಆದಿಲ್.
ಅದಕ್ಕಾಗಿ ಅವ್ರಿಗೆ ಆದಿಲ್ಗೆ ನಾವು ಮುಖ್ಯ ಆರೋಪಿ ಮಾಡಿದೀವಿ ಮತ್ತು ಅರೆಸ್ಟ್ ಮಾಡಿದೀವಿ.
Adil is the A one, sir.
Adil ಈ ಟೀಮಿಗೆ ಐದು ಲಕ್ಷ ಕೊಟ್ಟ ಸರ್ ಈ ಟೀಮಿಗೆ.
ಆದಿಲ್ ಐದು ಲಕ್ಷ ಕೊಟ್ಟಿದ್ದಾರೆ. ಹ್ಮ್
Sir, ಸಫ್ವಾನ್ಗೆ ಯಾಕೆ ಭಯ ಇತ್ತು ಇವರು ಕೊಲೆ ಮಾಡ್ತಾರೆ?
ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಪ್ರಶಾಂತ್, ರಣಜಿತ್ ಸೇರಿ ಇವ್ರ ಮೇಲೆ ಹಲ್ಲೆ ಮಾಡಿದ್ರು. ಪ್ರಶಾಂತ್ ಇವ್ರದ್ದು ಫ್ರೆಂಡ್ ಆಫ್ ಸುಹಾಸ್ ಶೆಟ್ಟಿ ಮತ್ತು ಜೈಲಿಂದ ಆಚೆ ಬಂದ ನಂತರ ಪ್ರಶಾಂತ್ ಸುಹಾಸ್ ಶೆಟ್ಟಿಗೆ ಹೇಳಿದ್ದಾರೆ ದಟ್ ನನಗೆ ಸಫ್ವಾನಿಂದ ಭಯ ಇದೆ, ಯಾಕೆಂದ್ರೆ ನಾನು ಅವ್ರ ಮೇಲೆ ಮರಣಾಂತಿಕ ಹಲ್ಲೆ ಮಾಡಿದೆ. ಸೊ ಆ ಚರ್ಚೆಗಳು ಸುಹಾ ಸಫ್ವಾನ್ ತನಕ ರೀಚ್ ಆಗಿತ್ತು. ಮಧ್ಯದಲ್ಲಿ both parties are thinking that ಇಬ್ರು ಒಬ್ರೊಬ್ರಿಗೆ ಅಟ್ಯಾಕ್ ಮಾಡಬಹುದು. ಸೊ ಅದಕ್ಕಾಗಿ ಈ ರೀತಿ ಇದು ಘಟನೆಗಳು ನಡೆದು.
ವಿಡಿಯೋದಲ್ಲಿ ಎರಡು ಬುರ್ಕಾಧಾರಿ ಮಹಿಳೆಯರು.
ಗಳಿಗೆ ನಾವು ಐಡೆಂಟಿಫಿಕೇಶನ್ ಮಾಡಿದ್ದೀವಿ. ಅವರು ಅನ್ನ ನಿಯಾಜ್ದು ಅನ್ನ ರಿಲೇಟಿವ್ಸ್. ಸೊ ಆವಾಗ ಅಕ್ಯೂಸ್ ಸ್ಟೇಟ್ಮೆಂಟ್ ಪ್ರಕಾರ ಅಲ್ಲಿ ಅವರು ಅನ್ನ ಯಾವುದು ಕೆಲಸಕ್ಕೆ ಬಂದಿದ್ರು, ಅವ್ರಿಗೆ ನಾವು ಈಗ ಮುಂದಿನ ತನಿಖೆ ಕರಿತೀವಿ.
ಸರ್, ನಿಷೇಧಿತ ಪಿ ಎಫ್ ಐ ಸಂಘಟನೆ ಏನೋ ಇದರಲ್ಲಿ ಇನ್ವಾಲ್ವ್ ಆಗಿದೆ.
ಸದ್ಯಕ್ಕೆ ಇಲ್ಲಿವರೆಗೆ ಅವ್ರದ್ದು ಸಂಘಟನೆ ಜೊತೆಗೆ ಅಸೋಸಿಯೇಷನ್ ಬಗ್ಗೆ ಮಾಹಿತಿ ಇಲ್ಲ. ಆದರೆ ನಾವು ಅವ್ರದ್ದು ಸೋಷಿಯಲ್ ಮೀಡಿಯಾ ಮತ್ತು ಬೇರೆ ಬೇರೆ ಡೀಟೇಲ್ಸ್ ಕಲೆಕ್ಟ್ ಮಾಡಿ ವೆರಿಫೈ ಮಾಡ್ತೀವಿ. ಆದರೆ ಇಲ್ಲಿವರೆಗೆ ಅವೈಲೇಬಲ್ ಮಾಹಿತಿ ಪ್ರಕಾರ ಅವ್ರದ್ದು ಕನೆಕ್ಷನ್ ಈಗ ಇನ್ನೂ ಮುಂದೆ ಬರ್ತಾ ಇಲ್ಲ.
ಸರ್, ಕಳಸದವರು ಇಬ್ರು ಸುಪಾರಿ ಕಿಲ್ಲರ್ಸ್ ಏನೋ ಅವರು.
ಅವರು ಅನ್ನ ರಂಜಿತ್ ಮತ್ತು ನಾಗರಾಜನ ಈ ಕೆಲಸಕ್ಕೋಸ್ಕರ ಅವ್ರ ಜೊತೆಗೆ ಬಂದಿದ್ರು.
Sir, ಈಗ ಅಲ್ಲಿ ಸ್ಪಾಟ್ ಅಲ್ಲಿ ಇದ್ದವರು ಎಷ್ಟು ಜನ, ಯಾರೆಲ್ಲ ಸ್ಪಾಟ್ ಅಲ್ಲಿ ಇದ್ದವರು?
ಸ್ಪಾಟ್ ಅಲ್ಲಿ ಇರೋದು ಎಲ್ಲ ಏಳು ಜನ ಅರೆಸ್ಟ್ ಆಗಿದ್ದಾರೆ.
Sir, why did they come? ಪರಿಚಯ ಇತ್ತ ಅವರಿದು?
ಪರಿ ನಿಯಾಜು ಪರಿಚಯ ಅವರು.
Sir, are there any records why the car of Suhas Shetty was checked twice on the same day for any weapons?
These are social media rumours and I will not comment upon that. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವದಂತಿಗಳು ಸ್ಪ್ರೆಡ್ ಆಗ್ತಾ ಇದೆ. ಆ ಸಂಬಂಧಪಟ್ಟ ಕೆಲವು ಕೇಸಸ್ ಕೂಡ ದಾಖಲು ಮಾಡಿದೀವಿ. ಆದರೆ ರೌಡಿ ಶೀಟರ್ಸ್ಗೆ ಸಾಮಾನ್ಯವಾಗಿ ಪೊಲೀಸ್ ಇಲಾಖೆಯಲ್ಲಿ ರೆಗ್ಯುಲರ್ ಕರೆದು ವಾರ್ನಿಂಗ್ ಮಾಡೋದು ಒಂದು ಕೆಲಸಗಳು ನಡೀತಾ ಇರ್ತದೆ. And not only Suhas but many other also warned on time to time. ಅವ್ರ ಮೇಲೆ ನಾವು ಕ್ರಮ ಕೂಡ ತಗೊಳ್ತೀವಿ. ಯಾಕಂದ್ರೆ ಅವರು ಕೆಲವು ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ ಮಾಡ್ತಾ ಇರ್ತಾರೆ. ಸೊ ಆ ಕಂಟ್ರೋಲ್ ಮಾಡ್ಲಿಕ್ಕೆ ಅವ್ರಿಗೆ ನಾವು ರೆಗ್ಯುಲರ್ಲಿ ಸ್ಟೇಷನ್ಸ್ ಅಲ್ಲಿ ಕರಿತೀವಿ.
ವಾರ್ನ್ ಅಲ್ಲ, warning
Sir, Adil Mehroof ಅನ್ನೋರು the one who was killed by Suhas Shetty.
Yes,
So sir, this is a mixed case of revenge killing and communal violence ಅಥವಾ ಹೆಂಗ?
not will not say communal, but ಆದಿಲ್ದು intention ಮತ್ತು ಸಫ್ವಾನ್ದು ಇಂಟೆನ್ಷನ್ ಮ್ಯಾಚ್ ಆಯ್ತು and that's why they partner.
Sir, ಆ ಟೆಂಪೋ ಮತ್ತೆ ಕಾರು ಅಕ್ಯೂಸ್ಡ್ಗಳಿಗೆ ಸೇರಿದ್ದ ಅಥವಾ?
ಅಲ್ಲ, ಅಕ್ಯೂಸ್ಗಳು ಅದು ಅವ್ರು ಬಾಡಿಗೆ ಮೇಲೆ ತಗೊಂಡಿದ್ದಾರೆ. ಅವ್ರ ಓನರ್ಸ್ ಕೂಡ ನಾವು ಎನ್ಕ್ವೈರಿ ಕರೆದಿದ್ದೀವಿ.
ಆಮೇಲೆ ಇದು ಈಗೇನು ರೌಡಿ ಶೀಟರ್ಸ್ಗೆ ಇದನ್ನ ಕರಿತೀವಿ ಅಂತಂದ್ರೆ basically about the criminal activity or the threat ಹಾಗೆ ಏನಿದ್ರು ಅದನ್ನು ಹೇಳ್ತೀರಾ?
Criminal angle
ಕರುವಾಗ ಎಲ್ಲಗಳು ಎಲ್ಲ ರೀತಿಯ ಚರ್ಚೆಗಳು ಆಗ್ತದೆ. ಅವ್ರದ್ದು ಆಕ್ಟಿವಿಟಿ ಬಗ್ಗೆ, ಅವ್ರ ಮೇಲೆ ಏನಾದರೂ ಅನ್ನ ನಮಗೆ ಸುದ್ದಿ ಬರ್ತದೆ, ಅದು ಪಾಸ್ ಆನ್ ಮಾಡ್ಲಿಕ್ಕೆ, because we have to deal with all these activities.
and the criminal angles ಇದೊಂದು ಸ್ವಲ್ಪ
ಈಗ ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಒಂದು ಸಿಕಂದರ್ ಕಲಂದರ್ ಸಾಫಿ ಮೇಲೆ ಕನ್ಸಂಪ್ಷನ್ ಕೇಸ್ ಇತ್ತು, ಡ್ರಗ್ ಕನ್ಸಂಪ್ಷನ್ ಕೇಸ್. ಇನ್ನೊಬ್ಬನ ಮೇಲೆ ಒಂದು ಡಕಾತಿ ಕೇಸ್ ಇದೆ. ಮೊಹಮ್ಮದ್ ಮುಜಾಮಿಲ್ ಮೇಲೆ ಮೊಹಮ್ಮದ್ ಮುಜಾಮಿಲ್ ಮೇಲೆ ಒಂದು ಡಕಾತಿ ಕೇಸ್ ಇದೆ. ಸೊ ಬೇರೆ ಬೇರೆಯವ್ರದ್ದು ಈಗ ಕ್ರೈಮ್ ಕ್ರಿಮಿನಲ್ ಆಂಟಿಸಿಡೆಂಟ್ಸ್ ಈಗ ನಾವು ತೆಗಿತಾ ಇದ್ದೀವಿ.
ಆರೋಪಿಗಳನ್ನ ಎಲ್ಲಿ ಅರೆಸ್ಟ್ ಮಾಡಿದ್ದು?
ಅಲ್ಲ, ಅದು ನಮ್ಮ ಪೊಲೀಸ್ ಇನ್ಫಾರ್ಮೇಶನ್ ಸಿಸ್ಟಮ್ ಆಧಾರ ಮೇಲೆ ಅವರಿಗೆ ಹಿಡಿದಿದ್ದೀವಿ.
ಸರ್, ಇವಾಗ
ಎಲ್ಲಿ ಹಿಡಿದದ್ದು ಏನಂತ, ಯಾರನ್ನ ಎಲ್ಲಿ ಹಿಡಿದದ್ದು ಅಂತ ಆರೋಪಿಗಳನ್ನ ಅರೆಸ್ಟ್ ಮಾಡಿ.
ಅದು ಈಗ ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ಆಗಲ್ಲ.
ಸರ್, ಈಗ ವಿಡಿಯೋ ವೈರಲ್ ಆಗಿದ್ರಲ್ಲಿ ಇಬ್ರು ಬುರ್ಕಾಧಾರಿ.
ಅದೇ ಲೇಡೀಸ್ ನಿಯಾಜು ರಿಲೇಟಿವ್ಸ್ ಅವ್ರಿಗೆ ನಾವು ಐಡೆಂಟಿಫೈ ಮಾಡಿದೀವಿ. ಈಗ ಮುಂದಿನ ದಿವಸದಲ್ಲಿ ಅವರಿಗೆ ತನಿಖೆಗೆ ಕರಿತೀವಿ.
ಸರ್, ಈಗ ಮೂರು ಮಂದಿಯ ಮೇಲೆ ಇಲ್ಲಿ ಚೂರಿ ಇರಿದಾಗಿರುವಂತದ್ದು, ಸೊ ಅದ್ರ ಬಗ್ಗೆ ಏನು?
ಹಾ, ಆ ಸಂ ಮೊನ್ನೆ ನಿನ್ನೆ ಬೆಳಿಗ್ಗೆ ಕೆಲವು ಕಡೆ ಅಹಿತಕರ ಘಟನೆಗಳು ನಡೆದಿತ್ತು. ಆ ಬಂದ್ ಸಂಬಂಧಪಟ್ಟ ಟೋಟಲ್ ಒಟ್ಟಾರೆ ಆರು ಕೇಸ್ ದಾಖಲಾಗಿತ್ತು. ಆ ಮೂರು ಕೇಸಲ್ಲಿ ಅನ್ನ ಬಸ್ಸಸ್ ಮೇಲೆ ಅನ್ನ ಸ್ಟೋನ್ ಪೆಲ್ಟಿಂಗ್ದು ಮತ್ತು ಮೂರು ಅನ್ನ ಹಲ್ಲೆಗಳದು. ಆ ಸ್ಟೋನ್ ಪೆಲ್ಟಿಂಗ್ ಕೇಸ್ ಸಂಬಂಧಪಟ್ಟ ಮೂರು ಜನಕ್ಕೆ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ. ಆ ಚುರಿ ಕೇಸಲ್ಲಿ ಏನ ಐಡೆಂಟಿಫಿಕೇಶನ್ ವರ್ಕ್ ನಡೀತಾ ಇದೆ. ಯಾಕಂದ್ರೆ ನಿನ್ನೆ ಪೊಲೀಸ್ ಇಲಾಖೆ ಪೂರ್ತಿ ಸಂಪೂರ್ಣವಾಗಿ ಆ ಪ್ರೊಸೆಷನ್ ಮತ್ತು ಬೇರೆ ಬೇರೆ ಆಕ್ಟಿವಿಟೀಸ್ ಅಲ್ಲಿ ತುಂಬಾ ಬಿಸಿ ಇದ್ರು. ಬಟ್ ಇವತ್ತು ಇಂದ ಬೆಳಿಗ್ಗೆಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಮೂರು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ಸಾಯಂಕಾಲ ಒಳಗಡೆ ಇನ್ನೂ ಸಾಕಷ್ಟು ಜನ ಅರೆಸ್ಟ್ ಆಗ್ತಾರೆ.
ಅಲ್ಲ ಅಲ್ಲ ಮೂರ್ ಜನ ಸ್ಟೋನ್ ಪೆಲ್ಟಿಂಗ್ ಇದಕ್ಕೆ, ಆಮೇಲೆ ಚೂರಿ ಇರ್ಲಿಕ್ಕೆ ಮೂರ್ ಜನ.
ಸ್ಟೋನ್ ಪೆಲ್ಟಿಂಗ್ ಅಲ್ಲ, ಅದು ಐಡೆಂಟಿಫೈ ಮಾಡಬೇಕು.
ಸರ್, ಅಲ್ಲಿ ಕಾರಲ್ಲಿ ಒಟ್ಟು ಐದು ಜನ ಇದ್ರು ಅಂತ ಹೇಳಿ ಸರ್, ಸುಹಾಸ್ ಮತ್ತೆ ಮೂವರು ಜನ ಐಡೆಂಟಿ
ಕಾರಲ್ಲಿ ಇಬ್ರು ಪಿಕಪ್ ವೆಹಿಕಲ್ ಅಲ್ಲಿ, ಬೊಲೆರೋ ಪಿಕಪ್ ಅಲ್ಲಿ.
ಪಿಕಪ್ ಯಾರ್ದು ಫೈಂಡ್ ಪಿಕಪ್ ಇದು ಫೈಂಡ್ ಔಟ್ ಆಗಿದೆ ಸರ್, ಯಾರ್ದು?
ಪಿಕಪ್ ಓನರ್ ಐಡೆಂಟಿಫೈ ಆಗಿದೆ. ಅವ್ರಿಗೆ ನಾವು ಸ್ಟೇಷನ್ಗೆ ಕರೆದಿದ್ದೀವಿ, ವಿಚಾರಣೆ ಮಾಡ್ತಾ ಇದೀವಿ.
ಸರ್, ಈಗ ಆದಿ ಇದು ಫಾಜಿಲ್ ಅವರು ತಮ್ಮ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವರ ಪೇರೆಂಟ್ಸ್ ಎಲ್ಲ ಸ್ಪೀಕರ್ ಅವರಿಗೆ ಬೆಳಿಗ್ಗೆ ಫೋನ್ ಮಾಡಿದ್ರು, ಏನಾದ್ರು political pressure.
See, no political pressure. Every criminal pleads innocence. So ಅದರಲ್ಲಿ I will not comment.
Sir, Suhan ಕಾರಲ್ಲಿ ಒಬ್ಬರಿಗೆ ಗಾಯ ಆಗಿತ್ತು, ಮತ್ತೆ ಮೂವರು ಜನ ಐಡೆಂಟಿಫಿಕೇಶನ್ ಆಗಿದೆ. ಅವರ ಕಾರಲ್ಲಿ ಐದು ಜನ ಇದ್ರು.
ಎಲ್ಲರದ್ದು ಐಡೆಂಟಿಫಿಕೇಶನ್ ಆಗಿದೆ, ಎಲ್ಲರದ್ದು ಐಡೆಂಟಿಫಿಕೇಶನ್ ಆಗಿದೆ. ಅವ್ರದ್ದು ಹೆಸರು ಎಫ್ I R ದಲ್ಲಿ ಇದೆ. ಹ್ಮ್.
Sir, anything about the timing? I mean, soon after this mob lynching?
ಇಲ್ಲ, this was their third attempt. So ಅದಕ್ಕಿಂತ ಮುಂಚೆ ಕೂಡ ಅವರು ಎರಡು ಟೈಮ್ ಅಟೆಂಪ್ಟ್ ಮಾಡಿದ್ರು. ಆವಾಗ ಇವ್ರದ್ದು ಕೆಲವು ಟೀಮ್ ಮೆಂಬರ್ಸ್ ಆ ಸ್ಪಾಟ್ ಅಲ್ಲಿ ಇರ್ಲಿಲ್ಲ, ಸ್ಪಾಟ್ ಇಂದ ತುಂಬಾ ದೂರ ಇತ್ತು, ಅದಕ್ಕಾಗಿ ಅವ್ರಿಗೆ ಮೊಬಿಲೈಸ್ ಮಾಡ್ಲಿಕ್ಕೆ ಆಗಲಿಲ್ಲ.
ಸರ್, ಇದು ಫಸ್ಟ್ ಬಾಂಬ್ ಲಿಂಚಿಂಗ್ ಇದರಲ್ಲಿ ಇದೇನಾದ್ರು
ಕೂಡ ಕೇಸ್ ದಾಖಲಾಗಿದೆ. ಆಮೇಲೆ ಅವರ ಐಡೆಂಟಿಫಿಕೇಶನ್ ಪ್ರಾಸೆಸ್ ನಡೀತಾ ಇದೆ.
ಸರ್, ಆದಿಲ್ ಫಾಜಿಲ್ ಅಣ್ಣ ಕೃತ್ಯದಲ್ಲಿ ನೇರವಾಗಿ ಭಾಗಿಯಾಗಿದ್ರ ಮೊನ್ನೆ?
ನೀವು ಇಲ್ಲಿವರೆಗೆ ವಿಸ್- ವಿಸ್ತಾರವಾಗಿ ಹೇಳಿದ್ದೀವಿ ನಾನು.
ಕರ್ಫ್ಯೂ ಮುಂದುವರಿತದೆ ಸರ್?
ಹ್ಮ್
ಕರ್ಫ್ಯೂ
ಕರ್ಫ್ಯೂ ಅನ್ನ ಕೆಲವು ದಿವಸ ಕಂಟಿನ್ಯೂ ಇರುತ್ತೆ. ಆದ ನಂತರ ನಿಷೇಧಾಜ್ಞೆ ಆಮೇಲೆ ನೋಡುವ.
ಸರ್, ನಿಷೇಧಾಜ್ಞೆ ಇದ್ರೂ ಕೂಡ ಮೆರವಣಿಗೆ ನಡೀತು ಮದುವೆ ಒಂದು.
ಈಗ ಆ, ಪ್ರತಿಯೊಂದು ಕೆ- ಎಲ್ಲೆಲ್ಲಿ ವೈಲೇಷನ್ ಆಗಿದೆ, ಆ, ಖಂಡಿತ ನಾವು ಕ್ರಮ ತಗೊಳ್ತೀವಿ. ಆ, ನಿನ್ನೆ was a very action packed day. ಅದಕ್ಕಾಗಿ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಏನ ಅದರಲ್ಲಿ ಬಿಸಿ ಇತ್ತು. ಆದ ನಂತರ ಸೋಷಿಯಲ್ ಮೀಡಿಯಾ ಸಂಬಂಧಪಟ್ಟ ಕೆಲವು ವದಂತಿಗಳ ಮೇಲೆ ನಾವು ಕೇಸ್ ದಾಖಲು ಮಾಡಿದ್ದೀವಿ. ನಿನ್ನೆ ಸುಮಾರು ಹದಿನೈದು ಕೇಸ್ ನಾವು ಓನ್ಲಿ ಸೋಷಿಯಲ್ ಮೀಡಿಯಾ ಅಲ್ಲಿ ಪ್ರಚೋದನಕಾರಿ ಏನ ಹೇಳಿಕೆಗಳು ಅಥವಾ ಆ, ಸುಳ್ಳ ವದಂತಿಗಳು ಸ್ಪ್ರೆಡ್ ಮಾಡೋ ಸಂಬಂಧಪಟ್ಟ ದಾಖಲು ಮಾಡಿದ್ದೀವಿ. ಮತ್ತು ಇವತ್ತು ಕೂಡ ಯಾರ್ಯಾರು ಬಂದ್ ಸಂಬಂಧಪಟ್ಟ ವೈಲೇಷನ್ ಮಾಡಿದ್ದಾರೆ, ಅದರ ಮೇಲೆ ಕೂಡ ನಾವು ಕ್ರಮ ತಗೊಳ್ತೀವಿ.
ಸರ್, ಈಗ ರಿವೆಂಜ್ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದೆ ಅಕೌಂಟ್.
ಸೊ that account, Instagram ಅಕೌಂಟ್ದು procedure ನಡೀತಾ ಇದೆ ವೆರಿಫಿಕೇಶನ್ದು. ಆದರೆ ಅದು ಕೂಡ ನಾವು ಹೇಳ್ತೀವಿ that many false things are being spread. ಯಾಕೆಂದ್ರೆ ಅದು ಅಕೌಂಟ್ ಕ್ರಿಯೇಷನ್ ಡೇಟ್ ಮತ್ತು ಅಕೌಂಟ್ಸ್ ಫಾಲೋವರ್ ಎಲ್ಲ ಈಗ ನಾವು ಸ್ಪಷ್ಟವಾಗಿ ನೋಡಿದ್ರೆ many addition are there. So No, we are verifying.
False information.
That's I am not commenting that it is an false or true. ನಾವು ವೆರಿಫೈ ಮಾಡ್ತಾ ಇದೀವಿ.
Sir, other than Adil and uh, you know Meru, everyone.
Supari killers, but that team was formed. ಈಗ ಪ್ರತಿಯೊಬ್ಬರದು ಅವರು ಯಾವ ಕಾರಣಕ್ಕೆ, ಆ, ಯಾವ ಮೋಟಿವ್ಗೆ ಸೇರಿದ್ದಾರೆ, ಅದು ಈಗ ಪೊಲೀಸ್ ಕಸ್ಟಡಿಲಿ ಗೊತ್ತಾಗುತ್ತೆ.
ಸರಿ, ಸಫ್ವಾನ್ ಗ್ಯಾಂಗ್ ಬಗ್ಗೆ ಸ್ವಲ್ಪ ಮಾತಾಡಿ. ಸಫ್ವಾನ್ ಗ್ಯಾಂಗ್ ಯಾವಾಗ ಇದು, ಅವನ ಮೇಲೆ ಎಷ್ಟು ಕೇಸಸ್ಗಳಿವೆ ಮತ್ತು ಈ ಅವನೊಟ್ಟಿಗೆ ಇದ್ದವರು ಈ ಇಲ್ಲಿಂದ ಚಿಕ್ಕಮಗಳೂರಿಂದ ಬಂದವರು ಕೂಡ, ಅದು ಯಾವ ರೀತಿ?
ಸೊ ಸಫ್ವಾನ್ ಈ ಟೀಮ್ಗೆ ನಾ ಇದು ಇವ್ರ ಜೊತೆಗೆ ನಾ ಇದು ರಿವೆಂಜ್ ತಗೊಳ್ಳಿಕ್ಕೆ ಕಟ್ಟಿದ್ರು. ಆ, ಇದರಲ್ಲಿ ಕೆಲವು ಅವರು ಮೇಲೆ ಪ್ರೀವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ಇಲ್ಲ. ಅವರು ಫ್ರೆಂಡ್ಶಿಪ್ ಅಥವಾ ಬೇರೆ ಮೋಟಿವ್ಗೆ ಇವ್ರ ಜೊತೆ ಸೇರಿದ್ದಾರೆ. ಅದೇ ರೀತಿ ಕಲ್ಸಾಯಿಂದ ಈ ಇಬ್ರು ಆ, ರಂಜಿತ್ ಮತ್ತು ನಾಗರಾಜ್ ಕೂಡ ಇದೇ ಕೆಲಸಕ್ಕೆ ಬಂದಿದ್ರು. ಅವ್ರದ್ದು ಈಗ ಪ್ರೀವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ನಾವು ತೆ- ತಿಳ್ಕೊಳ್ತಾ ಇದ್ದೀವಿ. ಸೊ ಎಕ್ಸಾಕ್ಟ್ ಮೋಟಿವ್, ಯಾವ ಕಾರಣಕ್ಕೆ ಯಾರ್ಯಾರು ಜಾಯಿನ್ ಮಾಡಿದ್ರು, ಅದು ಎಕ್ಸಾಕ್ಟ್ಲಿ ನಾವು ಈಗ ಇವತ್ತು ಅವ್ರಿಗೆ ಜುಡಿಷಿಯರಿ ಮುಂದೆ ಹಾಜರು ಮಾಡಿಸಿ ಪೊಲೀಸ್ ಕಸ್ಟಡಿಗೆ ತಗೊಳ್ತೀವಿ. ಅವಾಗ ಗೊತ್ತಾಗ್ತದೆ.
ಸರ್, ಇದರಲ್ಲಿ ಕಮ್ಯುನಲ್ ರಿವೆಂಜ್ ಇತ್ತ ಅಥವಾ ಬೇರೆ ವ್ಯವಹಾರದ ಮೇಲೆ ಅವರಿಗೆ ರಿವೆಂಜ್ ಸ್ಟಾರ್ಟ್.
ಆ, ಈಗಾಗಲೇ ನಾನು ಸ್ಪಷ್ಟ ಮಾಡಿದ್ದೀನಿ. ಆ, ಒಂದು ಪರ್ಸನಲ್ ರೈವಲ್ರಿ ಇತ್ತು, ಇನ್ನೊಂದು ಅನ್ನ ಆದಿಲ್ದು ಬೇರೆ ಕಾರಣ ಇತ್ತು. ಅದಕ್ಕಾಗಿ ಇಬ್ರು ಸೇರಿ ಇದು ಅನ್ನ ಪ್ಲಾನಿಂಗ್ ಮಾಡಿದ್ದಾರೆ.
ಸರ್, ರಂಜಿತ್ ಮತ್ತು ನಾಗರಾಜ್ ಇವರು ಸಫಾನ್ ಗ್ಯಾಂಗ್ನವರು.
ಈಗ ಅದೇ ಹೇಳ್ತಾ ಇದೀವಿ, ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗ ನಾವು ಫರ್ದರ್ ಸ್ಟೇಟ್ಮೆಂಟ್ ತಗೊಳ್ತೀವಿ, ಇಂಟ್ರೋಗೇಷನ್ ಮಾಡ್ತೀವಿ, ಅವಾಗ ಗೊತ್ತಾಗುತ್ತೆ.
Sir, also, ಅವರು were they trying to escape Mangalore or were they here? I mean, ಯಾಕಂದ್ರೆ ಅವರು ಫುಲ್ ಇದು ವಿತೌಟ್ ಫೇಸ್ ಮಾಸ್ಕ್ ಎಲ್ಲ ಅಟ್ಯಾಕ್ ಮಾಡಿದ್ರು.
ಸರ್, ಯಾವ ರೀತಿ ಸರ್ ಯಾವ ರೀತಿ ಅವರನ್ನ ಟ್ರ್ಯಾಕ್ ಮಾಡಿದ್ರಿ
ಸೊ ಹಾ, I mean, ಹೇಗೆ sir? I mean, were they trying to escape?
So immediately after incident ಅವರು ಅನ್ನ ಸ್ವಿಫ್ಟ್ ಕಾರಿಂದ ಎಸ್ಕೇಪ್ ಆಗಿದ್ದಾರೆ. ಆಮೇಲೆ ಕೆಲವು ಡಿಸ್ಟೆನ್ಸ್ ನಂತರ ಅವರು ಆ ಸ್ವಿಫ್ಟ್ ಕಾರ್ಗೆ ಬಿಟ್ಟು ಆ, ಬೇರೆ ಕಡೆ ಆ, ಅದು ಹೈಡ್ ಆಗಿ ಆಮೇಲೆ ಎಸ್ಕೇಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಯಾಕಂದ್ರೆ ಆ ದಿವಸ ಪೊಲೀಸ್ದು ಚೆಕಿಂಗ್ ತುಂಬಾ ನಡೀತಾ ಇತ್ತು. So they were hiding at a safe place somewhere between Bajpe and Moodbidri. ಆವಾಗ ಆ, ನಾವು ನಮ್ಮ ಹ್ಯೂಮನ್ ಇಂಟೆಲಿಜೆನ್ಸ್ ಮತ್ತು ಟೆಕ್ನಾಲಜಿಕಲ್ ಇಂಟೆಲಿಜೆನ್ಸ್ ಬಳಕೆ ಮಾಡಿ ಅವ್ರಿಗೆ ಟ್ರ್ಯಾಕ್ ಮಾಡಿದ್ವಿ. But since on that day the night check post and police presence was more, so ಅದಕ್ಕಾಗಿ ಅವರು ಆ, ಕೆಲವು ದಿವಸ ಹೈಡ್ ಆಗಿ ಆಮೇಲೆ ಎಸ್ಕೇಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು.
ವೆಹಿಕಲ್ ಓನರ್ಸ್ ಎಲ್ಲ ಬೇರೆ ಇನ್ವಾಲ್ವ್.
ಸರ್, ಅವರು ಗಾಡಿ ಅಲ್ಲೇ ಬಿಟ್ಟು ಹೋಗಿದ್ರಲ್ಲ, ಅದ್ರ ನಂತರ ಬೇರೆ ಗಾಡಿಯಲ್ಲಿ.
ಅಲ್ಲ, ಅವರು.